ಇವತ್ತು ತಲಕಾಯಲ ಬೆಟ್ಟ ಬೆಟ್ಟದ ಮೇಲೆ ಇರುವಂಥ ವೆಂಕಟರಮಣ ಸ್ವಾಮಿಯ ಒಂದು ದೇವಾಲಯಕ್ಕೆ ಇಲ್ಲಿಂದ ಒಂದು ರಸ್ತೆ.
ಶಿಡ್ಲಘಟ್ಟ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ರಾಜಗೋಪುರ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟದ ಶ್ರೀ ಭೂಮಿಲಾ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಕೆಪಿಸಿ ಸಂಯೋಜಕರು ರಾಜೀವ್ ಗೌಡ ಅವರು ಆಗಮಿಸಿ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಬೆಟ್ಟಕ್ಕೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನ ಹಮ್ಮಿಕೊಂಡಿದ್ರು. ನಂತರ ಮಾತನಾಡಿ, ತಲಕಾಯಲ ಬೆಟ್ಟ ದೇವಸ್ಥಾನ ಅಂದ್ರೆ ಆಂಧ್ರದ ಎರಡನೇ ತಿರುಪತಿ ಎನ್ನಬಹುದು ಮತ್ತು ಮುಂದಿನ ತಿಂಗಳು ನಡೆಯುವಂತಹ ಜಾತ್ರಾ ಮತ್ತು ರಥೋತ್ಸವ ಕಾರ್ಯಕ್ರಮದ ಒಳಗೆ ಅಭಿವೃದ್ಧಿಯನ್ನ ಪೂರ್ಣಗೊಳಿಸಬೇಕು. ಯಾಕಂದ್ರೆ ಜಾತ್ರೆಗೆ ಐವತ್ತು ಸಾವಿರಕ್ಕೂ ಸುಮಾರು ಹೆಚ್ಚು ಜನ ಭಕ್ತಾದಿಗಳು ಆಗಮಿಸುತ್ತಾರೆ. ಬೆಟ್ಟಕ್ಕೆ ಹೋಗೋದಕ್ಕೆ ವಯಸ್ಸಾದವರು, ವೃದ್ಧರು ಮತ್ತು ಮಕ್ಕಳು ಪರದಾಡುತ್ತಾರೆ. ಅದಕ್ಕೆ ಆದಷ್ಟು ಬೇಗ ರಸ್ತೆ ಅಭಿವೃದ್ಧಿಯನ್ನ ಪೂರ್ಣಗೊಳಿಸಬೇಕು ಮತ್ತು ತಲಕಾಯಲ ಬೆಟ್ಟದ ಮಾಹಿತಿಯನ್ನ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಗಮನಕ್ಕೆ ತಿಳಿಸಿದ್ದೇವೆ. ಅವರು ಕೂಡ ಅನುಮತಿಯನ್ನ ನೀಡಿದ್ದಾರೆ. ಜಾತ್ರಾ ರಥೋತ್ಸವಕ್ಕೆ ಮುಜರಾಯಿ ಸಚಿವರು ಕೂಡ ಆಗಮಿಸಿದ್ದಾರೆ. ಆ ದೇವರ ಆಶೀರ್ವಾದದೊಂದಿಗೆ ಬೇಗ ಪೂರ್ಣ ಆಗಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ವ್ಯವಸ್ಥಾಪಕ ಸಂಸ್ಥೆಯ ಅಧ್ಯಕ್ಷರು ಡಿಪಿ ನಾಗರಾಜ್, ಸಾದಲಿ ಗೋವಿಂದಪ್ಪ, ಮಾದೇನಹಳ್ಳಿ ರವಿ, ಬಿ ನಾರಾಯಣ ರೆಡ್ಡಿ ಮತ್ತು ಕಾಂಗ್ರೆಸ್ ಮುಖಂಡರುಗಳು, ಸುತ್ತಮುತ್ತ ಗ್ರಾಮದವರು ಭಾಗಿಯಾಗಿದ್ದರು. ವರದಿ Venkatesh C, M N S news Kannada, Sidlaghatta.
ಎಲ್ರಿಗೂ ನಮಸ್ಕಾರ. ಇವತ್ತು ತಲಕಾಯಲ ಬೆಟ್ಟ ಬೆಟ್ಟದ ಮೇಲೆ ಇರುವಂಥ ವೆಂಕಟರಮಣ ಸ್ವಾಮಿಯ ಒಂದು ದೇವಾಲಯಕ್ಕೆ ಇಲ್ಲಿಂದ ಒಂದು ರಸ್ತೆ ಅಭಿವೃದ್ಧಿ ಕಾರ್ಯ ಮಾಡಬೇಕು ಅಂತ ಇಲ್ಲಿರುವಂಥ ನಮ್ಮ ಎಲ್ಲ ಈ ಭಾಗದ ಎಲ್ಲ ಸುತ್ತಮುತ್ತಲ ಎಲ್ಲ ಗ್ರಾಮ ಪಂಚಾಯತಿಗಳ ಅಧ್ಯಕ್ಷರುಗಳು, ಮುಖಂಡರುಗಳು ಹಾಗೂ ಸದಸ್ಯರುಗಳು ಹಾಗೂ ಎಲ್ಲ ಭಾಗದ ಎಲ್ಲ ಮುಖಂಡರುಗಳು ಇವತ್ತು ಈ ಒಂದು ಶುಭ ಕಾರ್ಯಕ್ಕೆ ಆಗಮಿಸಿದ್ದಾರೆ. ಅವರ ಒಂದು ಕೋರಿಕೆ ಮೇರೆಗೆ ಈ ಒಂದು ದೇವಸ್ಥಾನಕ್ಕೆ ನಮ್ಮದು ನಮ್ಮೆಲ್ಲರ ಒಂದು ಕೊಡುಗೆ ಬೇಕು ಅಂತ, ನಮ್ಮ ಮುಖಂಡರುಗಳ ಒಂದು ಕೊಡುಗೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅವರುಗಳ ಒಂದು ಇದ್ರ ಮೇರೆಗೆ ಇವತ್ತು ನಾವು ದೇವಸ್ಥಾನಕ್ಕೆ ಒಂದು ರಸ್ತೆ ಮಾಡಬೇಕು ಮತ್ತು ಇಲ್ಲಿ ದೇವಸ್ಥಾನ ಸುತ್ತಲೂ ಕೂಡ ಎಲ್ಲೆಲ್ಲರೂ ಕೂಡ ಅಚ್ಚುಕಟ್ಟಾಗಿರಬೇಕು ದೇವಸ್ಥಾನ ಜಾಗ. ನಮ್ಮ ರಥೋತ್ಸವ ಬರೋದ್ರೊಳಗಡೆ ಏನು ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ರಥೋತ್ಸವ ಇದೆ, ಆ ರಥೋತ್ಸವಕ್ಕೆ ಇಲ್ಲೆಲ್ಲ ಕೂಡ ಅಚ್ಚುಕಟ್ಟಾಗಿರಬೇಕು ಅನ್ನೋದನ್ನೊಂದು ಅವರ ಒಂದು ಆಸೆ. ಆ ಆಸೆನ ಭಗವಂತ ಈಡೇರಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಭಗವಂತನಲ್ಲಿ ಕೋರಿಕೆ ಇಟ್ಟು ಇವತ್ತೊಂದು ಪೂಜೆ, ಗುದ್ಲಿ ಪೂಜೆ ಮಾಡಿದ್ದೀವಿ. ಇವತ್ತಿನಿಂದ ಭಗವಂತ ನಿರ್ವಿಘ್ನವಾಗಿ ಕೆಲಸಗಳು ನಡೀಲಿ, ಆದಷ್ಟು ಬೇಗನೆ ಆ ಬೆಟ್ಟಕ್ಕೆ ಒಂದು ರಸ್ತೆ ಆಗಿ ಇಲ್ಲಿ ಒಂದು ಏನು ನಾವು ಮುಂಚಿನಿಂದ ಹೇಳ್ತಿದ್ವಿ, ಈ ತಲಕಾಯಲ ಬೆಟ್ಟ ದೇವಸ್ಥಾನ, ತಲಕಾಯಲ ಬೆಟ್ಟ ಅಂತಂದ್ರೇನೆ ಇದು ಎರಡನೇ ತಿರುಪತಿ ಅಂತಲೇ ಹೇಳಕ್ ಇಷ್ಟಪಡ್ತೀವಿ. ಯಾಕಂತಂದ್ರೆ ಇಲ್ಲಿ ಆ ಒಂದು ಜಾತ್ರೆ ಬಂದ್ರೆ ತಲಕಾಯಲ ಬೆಟ್ಟ ಜಾತ್ರೆ, ದನಗಳ ಜಾತ್ರೆ, ಮತ್ತೆ ಅವತ್ತು ಏನು ಒಂದು ಐವತ್ತು ಸಾವಿರ ಜನ ಸೇರ್ತಾರೆ, ಅದನ್ನ ನೋಡೋದೇ ಒಂದು ಸಂಭ್ರಮ.
ಆ ಒಂದು ಇತಿಹಾಸ ಪ್ರಸಿದ್ಧವಾದ ಈ ಜಾತ್ರೆಗೆ ನಾವೆಲ್ಲರೂ ಕೂಡ ಆದಷ್ಟು ಬೇಗನೆ ಇಲ್ಲೆಲ್ಲ ಕೆಲಸ ಕಾರ್ಯಗಳಾಗಲಿ ಮುಂದೆ. ಅದೇ ರೀತಿ ಒಂದು ಇನ್ನೊಂದು ಸಂತೋಷವಾದ ವಿಚಾರ ಏನು ಅಂತಂದರೆ, ಇವತ್ತು ನಮ್ಮ ಮುಜರಾಯಿ ಮಿನಿಸ್ಟ್ರು ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣವರು ಎರಡು ದಿನದ ಹಿಂದೆ ಹೋಗಿ ನಾವು ಇಲ್ಲಿ ರಾಜಗೋಪುರ ಕಟ್ಟಬೇಕು ಅಂತ ಎಲ್ಲ ನಮ್ಮ ಇಲ್ಲಿ ಮುಖಂಡರುಗಳು ಮತ್ತು ಇಲ್ಲಿ ನಮ್ಮ ಏನು ಕಮಿಟಿ ಇತ್ತು ಎಲ್ಲರೂ ಕೂಡ ಒಂದು ಆಶಯ ಇತ್ತು. ಯಾಕಂದರೆ ಇದು ಇತಿಹಾಸ ಪ್ರಸಿದ್ಧವಾದ ಒಂದು ದೇವಸ್ಥಾನಕ್ಕೆ ಒಂದು ರಾಜಗೋಪುರ ಒಂದು ಅದೊಂಥರ ಕಳೆ, ಅದಿದ್ರೇ ಒಂಥರ ಕಿರೀಟ ಇದ್ದಂಗೆ, ದೇವಸ್ಥಾನಕ್ಕೆ ಕಿರೀಟ ಇದ್ದಂಗೆ, ಅದೊಂದು ಆದ್ರೇ ಅದಕ್ಕೊಂದು ಕಳೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು. ಅದನ್ನು ಹೋಗಿ ಮಾತಾಡಿ ರಾಜಗೋಪುರ ಕಟ್ಟೋದಕ್ಕೆ ಅವರು ಕೂಡ ಸೂಕ್ತ ಒಂದು ಯಾರು ಕಮಿಷನರ್ಗೆ ತಿಳಿಸ್ಬೇಕಿತ್ತು, ಎಂಡೋಮೆಂಟ್ ಕಮಿಷನರ್ಗೆ, ಅವ್ರಿಗೆ ಆದೇಶ ಕೂಡ ಮಾಡಿದ್ರು. ಇಲ್ಲಿ ನೀವು ಕಾರ್ಯಕ್ರಮ ಇದು ಏನಿದೆ ಅದು ಒಂದು ಕಾರ್ಯ ಪ್ರಾರಂಭ ಮಾಡ್ಬೋದು ಅಂತ ಹೇಳ್ಬಿಟ್ಟು ಕೂಡ ಆದೇಶ ಮಾಡಿದ್ದಾರೆ. ಅದೇ ರೀತಿಲಿ ಒಂದು ಇನ್ನೂ ಒಂದು ಇಲ್ಲಿ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಗೆ ಈಗಾಗಲೇ ಒಂದು ಕಮಿಟಿ ಇದೆ, ಇನ್ನೂ ಒಂದು ಕಮಿಟಿ ಇಲ್ಲಿ ಮಾಡೋದಕ್ಕೆ ಅವಕಾಶ ಇದೆ. ಆ ಕಮಿಟಿಗೂ ಕೂಡ ನೀವೆಲ್ಲ ಒಟ್ಟಾರೆ ಶ್ರಮಿಸಿ ದೇವಸ್ಥಾನ ಏನಾದ್ರು ಮಾಡಿ ಅಭಿವೃದ್ಧಿ ಮಾಡಿ ಅದಕ್ಕೆ ನಾನು ನಿಮ್ಮ ಒಟ್ಟಿಗೆ ಇರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ನಮ್ಮ ಈ ಒಂದು ಜಾತ್ರಾ ಮಹೋತ್ಸವ ಕೂಡ ಬರಬೇಕು, ಒಂದು ಇನ್ವಿಟೇಷನ್ ಮಾಡ್ಕೊಂಡು ನಾವೆಲ್ಲ ಅಲ್ಲಿರೋ ಮುಖಂಡರುಗಳೆಲ್ಲ ಬರ್ತೀವಿ ತಮ್ಗೆ ಇನ್ವೈಟ್ ಮಾಡೋಕ್ಕೆ ಅಂತ ಹೇಳಿದ್ವಿ. ಖಂಡಿತ ಬರ್ತೀನಿ, ಬಂದು ದೇವಸ್ಥಾನದ ಪೂಜೆ ಸಲ್ಲಿಸಿ ಮತ್ತು ಅವತ್ತಿನ ದಿನನೇ ನಮ್ಮ ಮುಖಂಡರುಗಳನ್ನೆಲ್ಲ ಒಂದು ಮಾತಾಡಿಕೊಂಡು ಆ ಶಂಕುಸ್ಥಾಪನೆ ಕೂಡ, ಆ ಒಂದೇನು ರಾಜಗೋಪುರ ಇದೆ ಅದಕ್ಕೆ ಶಂಕುಸ್ಥಾಪನೆ ಕೂಡ ಇಟ್ಕೋಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಮುಖಂಡರುಗಳ ಜೊತೆಗೆ ಚರ್ಚೆ ಮಾಡಿ ಅವತ್ತಿನ ದಿನ ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆದು ಜಾತ್ರೆ ದಿನ ಆವತ್ತು ಶಂಕುಸ್ಥಾಪನೆ ಕೂಡ ಮಾಡಬೇಕು ಅಂದ್ಕೊಂಡಿದ್ದೀವಿ.